ಫಲಂ ತೋಯಂ ಯೋ ಮೇ ಭಕ್ತ ಪ್ರಯಶ್ಚುತಿ ತದಹಂ ಭಕ್ತು ಪಹರತಂ ಅಸ್ನಾಮಿ ಪ್ರಯಾತಾತ್ಮನಃ. ನೋಡ್ರಿ, ಎಷ್ಟು ಬಿಕಟ್ಟೈತಿ ಸಂಸ್ಕೃತಿ ಇದು. ನಮಗ್ ಸರಿಯಾಗಿ ಕನ್ನಡ ಮಾತಾಡಕ್ ಬರೋಂಗಿಲ್ಲ. ಸಂಸ್ಕೃತ ತಿಳಿದೆ ಅವಾಗ. ಸಂಸ್ಕೃತ ತಿಳಿಂಗಿಲ್ಲ ಅನ್ನುವಂತ ಉದ್ದೇಶಕ್ಕನ ಜ್ಞಾನೇಶ್ವರ ಮಹಾರಾಜರ ಅವತಾರ ತಗೊಂಡ್ಬಂದ್ರು ನೋಡ್ರಿ ಇಲ್ಲಿ. ಯಾಕ ಮಾಡಿದ ಅಡಿಗೆ ಊಟ ಮಾಡ್ಬೇಕು ಗುರುಗಳ. ಮತ್ತ ಅಡಿಗೆ ಊಟ ಮಾಡ್ಲ ಹಳಿಸಿ ಹೋಗ್ತೈತೆ ಅದ. ಅದು ಹಳಿಸಿ ಹೋಗ್ಬಾರ್ದು ಅನ್ನುವಂತ ಉದ್ದೇಶಕ್ಕಾಗಿ ಪರಮಾತ್ಮ ಮತ್ತೆ ಜ್ಞಾನೇಶ್ವರ ಆಗಿ ಭೂಮಂಡಲಕ್ಕೆ ಬಂದ. ಭೂಮಂಡಲಕ್ಕೆ ಬಂದ ನಮ್ಮ ನಿಮ್ಮೆಲ್ಲರಿಗೂ ಒಂದು ಉಪದೇಶ ಎಂತಾದ್ ಮಾಡ್ಯಾನೋ ಅಂತಂದ್ರೆ ಅದನ್ನು ವರ್ಣನ ಮಾಡಾಕನ ಆಗಂಗಿಲ್ಲ. ಸಂತಾಚ ಮಹಿಮಾ ದೋ ಬಹು ದುರ್ಗಮ ಶಬ್ದ ಕಾಚೆ ಕಾಮ್ ನಾಯಿ ಏತೆ. ಸಂತರ ಮಹಿಮಾ ವರ್ಣನ ಮಾಡಕ್ ಯಾರಿಂದಲೂ ಸಾಧ್ಯನೇ ಇಲ್ಲ. ಅಂತಾದು ಮಾಡಿಟ್ಟು ಹೋದ್ರು ಜ್ಞಾನೇಶ್ವರ ಮಹಾರಾಜರು. ಅದಕ್ಕಾದ್ರೂ ಅವರು ಅವ್ರಿಗೆ ಸಾಕಷ್ಟು ಕಷ್ಟಗಳನ್ನ ಕೊಟ್ಟರು, ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿದ್ರು ಅವರು. ಕಷ್ಟಗಳನ್ನ ಅನುಭವಿಸಿ ನಮಗೆ ಇದನ್ನ ಬುತ್ತಿಗಟ್ಟು ಕಟ್ಟಿದ್ರು. ಅಂತ ಒಂದು ಪಾರಾಯಣದ ಜ್ಞಾನೇಶ್ವರಿ ಅಂತಕ್ಕಂಥದ್ದು, ಆ ಭಗವದ್ಗೀತೆ ಗ್ರಂಥ ಅಂತಕ್ಕಂಥದ್ದಕ್ಕೆ ಜ್ಞಾನೇಶ್ವರಿ ಅಂತಕ್ಕಂಥ ಹೆಸರು ಬಂತಲ್ಲಿ ಜ್ಞಾನೇಶ್ವರ ಮಹಾರಾಜ ಟಿಪ್ಪಣ ಮಾಡಿದ್ದಕ್ಕಾಗಿ. ಆ ಜ್ಞಾನೇಶ್ವರಿ ಗ್ರಂಥ 7 ದಿವಸದ ಪರ್ಯಂತರ, ಇವತ್ತಿಗೆ 6ನೇ ದಿವಸ ಎಲ್ಲ ಸಂತರ ಬಳಗ ಹಿಡ್ಕೊಂಡು ಈ ಒಂದು ಇಲ್ಲಿ ಕಾರ್ಯಕ್ರಮ ಮಾಡಿ ನಾಳಿನ ದಿವಸ ಕೊನೆ ಕಾರ್ಯಕ್ರಮ ಇಟ್ಕೊಂಡಾರ ಅಂತಂದ್ರೆ ಇವರಂತ ಭಾಗ್ಯವಂತರು ಯಾರದಾರ?
ದೇವ ಗುರುಗಳು ಬರ್ತಾರೆ ಇವತ್ತು.
ಆದ್ರೆ ನಾಳೆ ಪಂಢರಪುರ ಗುರುಗಳು ದೇವ್ರ ಗುರು ಮಹಾರಾಜರು 11ನೇ ತಲಿ, 11ನೇ ತಲಿ ಗುರುಗಳು. ಮತ್ ನಾಳೆ ಆಗಮನ, ಮತ್ತ ಶರಣರ ಸಹಿತ ನಾಳೆ ಆಗಮನ ಐತಿ ಇಲ್ಲಿ. ಇವ್ರೆಂತ ಭಾಗ್ಯವಂತರು, ಎಂತ ಭಾಗ್ಯವಂತರು ಸಿಗಬೇಕು. ಇದು ಸಿಕ್ಕವ್ರಿಗೆ ಸಿಗೋಂಗಿಲ್ಲ. ಅದ್ ಏನೋ ಹಿಂದೆ ಪೂರ್ವ ಹಿರಿಯರು ಮಾಡಿದಂತ ಪುಣ್ಯದ ಪ್ರತಿಫಲ ಇದ್ರೆ ಮಾತ್ರ ಇಂಥ ಸೇವಾ ಸಿಗತೈತಿ, ಇಲ್ಲ ಸಿಗಂಗಿಲ್ಲ ಅಂತ. ಅದಕ್ಕಾಗಿ ಮಾನವನಾಗಿ ಹುಟ್ಟಿ ಬರ್ತೈತಿ ಜನ್ಮ. ಇರುವಿ 84 ಲಕ್ಷ ಜೀವರಾಶಿಯನ್ನ ತಿರುಗಿ ತಿರುಗಿ ಹಾವು, ಚೋಳು, ಗುಬ್ಬಿ, ನರಿ, ನಾಯಿ, ಹಂದಿ ಒಂದಲ್ಲ, ಇರುವಿ 84 ಲಕ್ಷ ಜೀವರಾಶಿಗಳನ್ನ ತಿರುಗಿ ತಿರುಗಿ ಮಾನವ ದೇಹ ಹಾಕ್ತಾನ ಪರಮಾತ್ಮ ಇದನ್ನ. ಅದಕ್ಕೆ ಇದಕ್ಕೆ ಪವಿತ್ರತೋ ದೇಹ ವಾಣಿ, ಪವಿತ್ರ ದೇಹ ಅಂತ ಹೇಳ್ಯಾರ ಇದಕ್ಕೆ ಅವ್ರು. ಪವಿತ್ರ ದೇಹ ಕೊಟ್ಟಾನ ಪರಮಾತ್ಮ ನಮಗೆ. ಎದಕ್ಕೆ? ಇರುವಿ 84 ಲಕ್ಷ ಜನ್ಮ ಅದ್ರೊಳಗ ಅನುಭವಿಸಿ ಈ ಮಾನವ ದೇಹ ನಿನಗೆ ಕೊಟ್ಟಿನಿ, ಆ ಪರಮಾತ್ಮನ ಪ್ರಾಪ್ತಿ ಮಾಡ್ಕೊಂತೇಳಿ ಈ ಮಾನವ ದೇಹ ಕೊಟ್ಟ ನಮಗ. ಮತ್ ನಾವು ಇಂತಲ್ಲಿ ಹೋದಲ್ಲಿ ಕೇಳ್ತೇವೆ, ಮಹಾತ್ಮರು ಇಂಥ ಮಹಾತ್ಮರು ಹೇಳೋದು ಕೇಳ್ತೇವೆ, ಮತ್ತೆ ನಾವು ಹೇಳ್ತೇವೆ.
ಹೇಳುದು ಕೇಳುದು ಮಾತು ಬೇರೆ, ಅದ್ರಂತ ನಡೆಯುವುದು ಬಹಳ ಮುಖ್ಯ ಐತಿ ಅಲ್ಲಿ. ಇಲ್ಲಾಂದ್ರೆ ಆಗಂಗಿಲ್ಲ. ನಡೆಯುವುದು ಬಹಳ ಅವಶ್ಯ. ಮಾನವ ದೇಹ ಕೊಟ್ಟ ಎದಕ್ಕೆ? ಪರಮಾತ್ಮನ ಪ್ರಾಪ್ತಿ ಮಾಡ್ಕೋಬೇಕಾದ್ರೆ. ಈ ಮಾನವ ದೇಹ ಯಾವ ಯಾವ ರೂಪದಿಂದ ಕೊಟ್ಟ ನೋಡ್ರಿ, ನಾವು ಹೆಂಗ್ ಹೆಂಗ್ ಮಾಡ್ಯಾನ. ಇವತ್ತು ನಾವು ಯಾವಾಗ ಕೆರಂಬಲಿಗೆ ಅಂತೇಳಿ ಬಸವಣ್ಣಗ ಹೊಲಕ್ ಹೋಗಿರ್ತೇವಿ, ನಾಗಪ್ಪಂದು ಒಂದು ಮಣ್ಣಿಂದ ಮೂರ್ತಿ ಮಾಡ್ತೇವಿ, ಆಮೇಲೆ ಗಜಗೌರಿ ಮಾಡ್ತಾರೆ, ಏನೇನು ಏನೇನೋ ಮಾಡ್ತಾರೆ, ಮೂರ್ತಿ ಮಾಡ್ತಾರೆ. ಯಾವ್ಯಾವನೋ ಶಿಲ್ಪಿ ಮಾಡ್ತಾನೆ, ಯಾವ್ಯಾವನೋ ಶಾಣೆ ಮಾಡ್ತಾನೆ. ಅದನ್ನ ಒಬ್ಬ ಶಾಣ್ಯಾನ ಮುಂದಿಟ್ಟು ಅದಕ್ಕೊಂದ್ ಸ್ವಲ್ಪ ಗೋಮ್ ಹುಡುಕ್ತಾನ, ಅದ್ರ ಒಂದ್ ಸ್ವಲ್ಪ ಮಾರಿ ಹಿಂಗ ಆಗ್ಬೇಕಾಗಿತ್ತಂತ. ಒಂದ್ ಈಟ್ ಬಾಳ ಒಪ್ಪರಿ ಆಗೈತಿ, ಒಂದ್ ಈಟ್ ಕೋಡ್ ಒಪ್ಪರಿ ಆಗೈತಿ, ಇಣಿ ಒಪ್ಪರಿ ಆಗೈತಿ, ಒಂದ್ ಸ್ವಲ್ಪ ಮಿಸ್ಟೇಕ್ ಹುಡುಕ್ತಾನ. ಮತ್ ಈ ದೇಹ ಕೊಟ್ಟಾನಲ್ರಿ ಅವ, ಇದನ್ನ ಯಾವ ತಿದ್ದಿ ತೀಡಿ ಮಾಡಿದ್ದ ಇದನ್ನ? ನಾವೊಮ್ಮೆ ಅಜ್ಜರ ದವಾಖಾನಿಗೆ ಹೋಗಿದ್ದೆ, ಹಂಗ ನಮ್ಮ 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 ಪರಿಚಯದವ್ರ ಮಾತಾಡ್ಸಕ, ನಮ್ಮ ನಮ್ಮ ಪರಿಚಯದ ಅವ ಒಬ್ಬ ಬಂದ್ ಅಡ್ಮಿಟ್ ಆಗಿತ್ತಲ್ಲ, ಯಾಕೆ ಅಂದೆ ನಾನು. ಇಲ್ರಿ, ನಾನು ಅಲ್ಲಿ ಬಿದ್ದ 4 ಹಲ್ಲು ಮುರಿದಿದ್ದು, ಅವನ ಇಲ್ಲಿ ಹಾಕ್ಸಾಕ್ ಬಂದೀನಿ ಅಂದ. ಅವ ಹಾಕ್ಸಿದೇನ, ಹಾಕ್ಸಿನಿ. ಎಷ್ಟ್ ಖರ್ಚು ಬಂತು ಏನ್ರಿ? ಒಂದೊಂದು ಹಲ್ಲಿಗೆ 15,000 ರೂಪಾಯಿ ತಗೊಂಡ್ರು. 4 ಹಲ್ಲು 15 ನಾಲ್ಕಲೆ 60. ಮತ್ ಒಟ್ಟ ಹಲ್ಲು ಎಷ್ಟು ಇರ್ತಾವ? ಆ ಮತ್ ಎಷ್ಟ್ ರೊಕ್ಕ ಆತ್ರಿ? ಬರೀ ಹಲ್ಲಿನ ಸಟ್ಟಿಂದಿದೆ. ಆ ಹಲ್ಲಿನ ಸಟ್ಟಿಂದ ಎಷ್ಟಾತು? ಮತ್ ಇದೊಂದು ಗಾಡಿ ಇರೋ ಪೇರ್ ಪಾರ್ಟ್ಸ್ ಎಷ್ಟ್ ಅದಾವ? ಕರೋಡ್ ಗಟ್ಲೆ ಶ್ರೀಮಂತರು ಇರ್ತಾನ, ಒಂದ್ ಕಿಡ್ನಿ ಫೇಲ್ ಆಗಿತ್ತಂದ್ರ ಸಾಯ್ತಾನೆ. ಎದಕ್ ಉಪಯೋಗ ಬರ್ತದೆ? ಎಷ್ಟು ಆಸ್ತಿ ಸಂಪತ್ತು ಎಷ್ಟಿದ್ರ ಏನು ಫಾಯ್ದೆ ಐತಿ? ಒಂದ್ ಕಿಡ್ನಿ ಹೋತಂದ್ರ ಅವ ಹಾಕ್ಲಿಲ್ಲ ಉಳಿಯಂಗಿಲ್ಲ. ಅವ 10 ಕೋಟಿ ಕೊಡಂದ್ರು ಕೊಡ್ತಾನ ಅವ. ಒಬ್ಬ ಕಿಡ್ನಿ ಕೊಡ್ತಾನ ಅಂದ್ರೆ 10 ಕೋಟಿ ಕೊಡಂದ್ರು ಕೊಡ್ತಾನ. ಅಂದ್ರೆ ಒಂದ್ ಕಿಡ್ನಿ ಕಿಮ್ಮತ್ತೆ ಎಷ್ಟಾತು? 10. ಕಿಡ್ನಿ ಎಷ್ಟಿರ್ತಾವು? 2, 20 ಕೋಟಿ. ಹಂಗ ಲೆಕ್ಕ ಮಾಡೋದು ಇದನ್ನ. ಅಲ್ಲಿಂದ ಇಷ್ಟ, ಕಿಡ್ನಿದ ಇಷ್ಟ, ಲಿವರಿಂದ ಇಷ್ಟ. ಮೂಗ ಹೆಂಗ್ ಕೊಟ್ಟಾನ ಹವಾ, ಬಾಯಿ ಹಾಡಾಕ, ಭಜನೆ ಮಾಡಾಕ, ಕೀರ್ತನ್ ಮಾಡಾಕ, ಅಜ್ಜ ನಮ್ ಕುಳ್ದಾಡಿ ಕೀರ್ತನ್ ಮಾಡಾಕ ಕಾಲು ಕೊಟ್ಟಾನ, ಕೈ ಕೊಟ್ಟಾನ ಭಜನೆ ಮಾಡಾಕ, 10 ಬಾಳ ಕೊಟ್ಟಾನ. 10 ಬಾಳ್ನಾಗ ಈ 2 ಬಟ್ಟೆ ಇಲ್ಲಿಕ್ಕೆ ಏನ್ ಮಾಡಕ್ ಬರ್ತಿತ್ತು ನಮಗ?
ಹೆಂಗ ಉಣ್ಣೋದು? ಎಲ್ಲಾ ಕೊಟ್ಟನ್ರಿ ಇದಕ್ಕೆ ಪರಮಾತ್ಮ ಕೊಟ್ಟಿದ್ದನ. ಯಾರು ಕೊಟ್ಟಾರ ಇದನ್ನ? ಪರಮಾತ್ಮನ ಕೊಟ್ಟಾನ ಇದನ್ನ. ಇಷ್ಟೆಲ್ಲಾ ಕೊಟ್ಟಾನ. 6 3 9 ಬಾಗಲ ಇಟ್ಟಾನ. ಒಂದೊಂದು ಬಾಗಲ್ ಒಂದೊಂದು ಕೆಲಸ ಮಾಡ್ತಾವ. ಯಾವನಾರ ಬಡಿಗೆ ಮಾಡ್ಯಾನ ಇವನ? ಏನ್ ಕಂಬಾರ ಮಾಡ್ಯಾನು? ಯಾವನು ಮಾಡಿಲ್ಲ. ಪರಮಾತ್ಮ ಮಾಡಿ ಕಟ್ ಕಳಿಸ್ಬಿಟ್ಟ ನಮಗ. ತಗೋರಿ, ಇದನ್ನ ನಿಮ್ಗೆ ದಾನವಾಗಿ ಕೊಡ್ತೀನಿ, ಇದನ್ನ ಉಪಯೋಗ ಮಾಡ್ಕೊಡ್ರಿ ನೀವು. ಎದಕ್ ಉಪಯೋಗ ಮಾಡ್ಕೋಬೇಕು ನಾವ್ ಇದನ್ನ? ಆ ಸಂತ ಸಮಾಗಮ ಧರಾವಿ ಅವಡಿ ಕರಾವಿ ತಾತಡಿ ಪಾರಮಾರ್ಥಿಚೆ. ಸಂತರ ಸಂಘ ಮಾಡ್ರಿ, ಭಜನೆ ಮಾಡ್ರಿ, ಕೀರ್ತನ್ ಮಾಡ್ರಿ, ಇಂಥದ್ ಹೇಳೋದು ಮಾಡ್ರಿ, ಕೇಳೋದು ಮಾಡ್ರಿ, ಕೇಳ್ದಂಗ ಸ್ವಲ್ಪ ನಡೀರಿ. ಇದಕ್ಕೆ ಕೊಟ್ಟಾನ ಇದನ್ನ. ನಾವೇನ್ ಮಾಡಕತ್ತೇವ್ ನೋಡ್ರಿ. ಇಲ್ಲಿ ಹೇಳ್ತೇವೆ ಕುಂತ್ಕೊಂಡು, ಹೊರಗೆ ಹೋದ್ವಿ ಅಂದ್ರೆ ನಮ್ಮ ದಗದನೆ ಬ್ಯಾರಿ. ಇಷ್ಟೆಲ್ಲ ಕೊಟ್ಟಾನ, ಕಿವಿ ಕೊಟ್ಟಾನ ಭಜನಾ ಸಂತ ಕೇಳಾಕ, ಎಲ್ಲಾ ಕೊಟ್ಟಾನ. ಇವ್ ಕಣ್ಣು ಕೊಡ್ಲಿಕ್ಕೆ ಏನ್ ಮಾಡ್ತಿದ್ವಿ ನಾವು? ಈ ಎಲ್ಲಾ ಜಗತ್ತು ಪರಿಸರ ನಮ್ಗ್ ಮಾಡಿಟ್ಟನ್ರಿ. ಎಲ್ಲಾ ಎಷ್ಟು ಈ ಜಗತ್ತು ಮಾಡಿಟ್ಟನ್, ಸೃಷ್ಟಿ ಮಾಡಿಟ್ಟನ್ ಪರಮಾತ್ಮ. ಎದಕ್ಕೆ? ಈ ಕಣ್ಣಿಲೆ ನೋಡಾಕ. ಮತ್ ಕಣ್ಣಿರ್ಲಿಕ್ಕೆ ಎಷ್ಟಿದ್ರೆ ಏನ್ ಮಾಡ್ಬೇಕು? ಇಷ್ಟೆಲ್ಲ ಕೊಟ್ಟಾನ ಅಂದಾಗ ನಾವ್ ಏನ್ ಮಾಡ್ಬೇಕಾಗೈತಿ? ಆ ಪರಮಾತ್ಮನ ಪ್ರಾಪ್ತಿ ಮಾಡ್ಕೊಳ್ಬೇಕು. ನಾವ್ ನೀವು ಏನು ಮಾಡ್ಬೇಕಾಗಿಲ್ಲ, ಬರೀ ನನ್ನ ನೆನೆಸ್ರಿ ಅಂತ. ನಾವು ಏನ ಬರೀ ನನ್ನ ನೆನೆಸ್ರಿ ಅಂತ. ನಾವು 4 ವೇದ, 6 ಶಾಸ್ತ್ರ, 18 ಪುರಾಣಗಳು ಬೇಕಾದ ಬೇಕಾದ ಬ್ಯಾರೆ ಬ್ಯಾರೆ ದಾರಿ ಸಾವಿರಾರು ರೂಪದಿಂದ ಕತಿ ಹೇಳಿದ್ರು ಸಹಿತ ಕೊನೆಗೆ ಏನ್ ಹೇಳ್ತಾವ? ಏನ್ ಹೇಳ್ತಾವ? ನಾಮಸ್ಮರಣೆಗೆ ಹೇಳ್ತಾವ. ನಾಮಸ್ಮರಣೆ ಬಿಟ್ಟು ಬ್ಯಾರೆ ಏನಿಲ್ಲ ಅಂತದೈತಿಪ್ಪ. ಅದನ್ನ ಮಾಡಿ ಪ್ರಾಪ್ತಿ ಮಾಡ್ಕೊಡಿ, ದೇಹ ಸಿಕ್ಕೈತಿ ಅಂತ ಹೇಳ್ತಾನ. ಇಲ್ಲೊಂದಿಟ್ಟ ಬರೋನು. ಇವತ್ತೇನ್ ಹೇಳ್ತಾರ? ಪತ್ರಂ ಪುಷ್ಪಂ ಫಲಂ ತೋಯಂ. ಪ್ರವಚನ ಇನ್ ಮ್ಯಾಲ ಚಲೋ ರೀ. ಮತ್ ಮುಗಿಸಕ್ ಬಂದಿತ್ತು ಟೈಮ್. ಪರಮಾತ್ಮ ಇಷ್ಟೆಲ್ಲ ಕೊಟ್ಟಾನ, ಮತ್ತೆ ನಾವು ಅವ್ನ್ ಏನ್ ಕೊಟ್ರ ಅವ್ನ್ ತೃಪ್ತಿ ಆಗ್ತತಿ. ಅವ ಹೆಂಗದಾನೆ? ಅನಂತ ಬ್ರಹ್ಮಾಂಡ ಉದರಿ ಹರಿಹ ಬಾಳಕನಂದಾಗರೆ ನವಲ ಕೇವಡೆ ಕೇವಡೆ ನಕಳೆ ಕಾಣು ಬಾಚೆ ಕೂಡ. ಅನಂತ ಬ್ರಹ್ಮಾಂಡದ ಅಂತ ಒಂದು ಹೊಟ್ಟಿ ಒಳಗ ಎಷ್ಟು ಅನಂತ ಬ್ರಹ್ಮಾಂಡ. ಜಿಲ್ಲಾ ಅಲ್ಲ, ತಾಲೂಕಲ್ಲ, ಜಿಲ್ಲಾ ಅಲ್ಲ, ರಾಜ್ಯ ಅಲ್ಲ, ದೇಶ ಅಲ್ಲ. ಎಷ್ಟೋ ದೇಶ ಕೂಡಿದಾಗ ಒಂದು ಕಾಂಡ ಆಕೈತಂತ, ಎಷ್ಟೋ ಕಾಂಡ ಕೂಡಿದಾಗ ಒಂದು ಬ್ರಹ್ಮಾಂಡ ಆಕೈತೆ ಅಂತ. ಇಲ್ಲಿ ಏನ್ ಹೇಳ್ತಾರೆ? ಅನಂತ ಬ್ರಹ್ಮಾಂಡ ಅಂದ್ರೆ ಎಷ್ಟು ಬ್ರಹ್ಮಾಂಡ? ಅಂದ್ರೆ ಅನಂತ ಅಂದ್ರೆ ಲೆಕ್ಕನ ಇಲ್ಲದ.
ಲೆಕ್ಕ ಇಲ್ಲದಷ್ಟು ಬ್ರಹ್ಮಾಂಡ ಪರಮಾತ್ಮನ ಹೊಟ್ಟಿ ಒಳಗದ. ಅವನು ಹೆಂಗ್ ಎಷ್ಟಿದ್ದಾನ ಆ ಅವನ ಹೊಟ್ಟಿ ಒಳಗೆ ಎಲ್ಲ ಐತಂದ್ರೆ ನಾವು ಏನು ಕೊಟ್ರ ನಮ್ಗೆ ತೃಪ್ತಿ ಆಗ್ತೈತಿ? ಅವ್ನ್ ಏನು ಉಣಿಸಿ ತೃಪ್ತಿ ಪಡ್ಸಾಕ್ ಬರ್ತೈತಿ ನಮಗ? ಏನು ಬೇಡ. ಅವ್ನ್ ಏನ್ ಹೇಳ್ತಾನ? ನನ್ನ ನಾಮಸ್ಮರಣೆ ಮಾಡ್ತಕ್ಕಂಥ ಸಂತರ ಸಂಘ ಏನೈತಲ್ಲ, ಅವ್ರನ್ನ ಕರಿಸಿ ಉಣಿಸಿ ತೃಪ್ತಿ ಮಾಡಿಸಿ ಕಳಿಸಿಬಿಟ್ರೆ ಅದನ್ನ ನಾನ ಉಂಡಂಗಂತಾನ ಭಗವಂತ. ಎಷ್ಟ ಸೌಮ್ಯ ಸ್ವಭಾವ ಐತಿ ನೋಡ್ರಿ ಪರಮಾತ್ಮನ ಕಡೆ. ನನಗೇನು ಬೇಕಾಗಿಲ್ಲ. ಇಲ್ಲಿ ಹೇಳ್ತಾನೆ ಪತ್ರಂ ಪುಷ್ಪಂ ಫಲಂ ತೋಯ್ ಅಂತಂದ್ರೆ ಒಂದ್ ಪತ್ರಿಯಲ್ಲಿ, ಪತ್ರಿ ಈಶ್ವರ ಪರಮಾತ್ಮ ನಾವ್ ಏನಿರ್ತೇವೆ ಒಂದ್ ಬರೇ ಒಂದು ಪತ್ರಿಯಲ್ಲಿ ಇಟ್ಟು ಸಾಕು, ಪರಮಾತ್ಮ ತೃಪ್ತಿ ಆಗ್ತಾನ. ಎಡಿ ಮಾಡ್ತೇವೆ, ಕಡಬ್ ಮಾಡ್ತೇವೆ, ಹೋಳಿಗೆ ಮಾಡ್ತೇವೆ, ಹುಗ್ಗಿ ಮಾಡ್ತೇವೆ, ಯಾವ್ದನ್ನು ಉಂತಾನವ. ಸುಮ್ಮನೆ ಅಲ್ಲಿ ಇಡ್ತೇವೆ, ನಾವು ಹೊಡಿತೇವೆ, ಅವ ಉಣ್ಣಂಗಿಲ್ಲ. ನಮ್ಮ ಸಲುವಾಗಿ ನಾವು ಮಾಡ್ಕೊಂತೇವೆ. ಭಕ್ತಿಲಿಂದ ಭಕ್ತಿ ಬೇಕು ಮೊದಲು. ಭಾವೇವೀನ ಭಕ್ತಿ, ಭಕ್ತಿ ವೀನ ಮುಕ್ತಿ, ಬಲವೀನ ಶಕ್ತಿ ಬೋಲೋಣಯ್ಯ ಅಂತ. ಭಕ್ತಿ ಪೂರ್ವಕವಾಗಿ ಒಂದು ಪತ್ರಿಯಲ್ಲಿ ಇಟ್ಟು ಸಹಿತ ಪರಮಾತ್ಮ ತೃಪ್ತಿ ಆಗ್ತಾನಂತ. ಪತ್ರಿನೂ ಸಿಕ್ಕಿಲ್ಲ ಅಂತಂದ್ರೆ ಪುಷ್ಪಂ, ಪತ್ರಂ ಪುಷ್ಪಂ. ಪುಷ್ಪಂ ಅಂದ್ರೆ ಒಂದು ಹೂವು. ಒಂದು ಹೂವು ತೊಗೊಂಬಂದು ನನ್ನ ಪಾದದ ಮುಂದಿಟ್ಟು ಭಕ್ತಿ ಪೂರ್ವಕವಾಗಿ ನಮಸ್ಕಾರ ಮಾಡಿದ್ರೆ ಭಗವಂತ ಆ ಭಕ್ತನ ಭಕ್ತಿಗೆ ಮೆಚ್ಚಿ ಆಕ್ಚುಲಿ ಆ ಹೂವು ವಾಸನೆ ನೋಡುದು, ಆ ಪರಮಾತ್ಮ ವಾಸನೆ ನೋಡಿದ್ಬಿಟ್ಟು ತಿಂದು ಬಿಡ್ತಾನಂತ ಅವನು. ಭಕ್ತನ ಭಕ್ತಿಗೆ ಮೆಚ್ಚಿ. ಇವತ್ತು ಹೂವನ್ನು ಸಿಕ್ಕಿಲ್ಲಪ್ಪ ನಮಗ. ತೋಯಂ ಏನು? ತೋಯಂ ನೀರು. ಈಗ ನಾವು ನೋಡ್ರಿ, ಈಗ ಸಂತ್ರೆಲ್ಲ ಈಗ ಮತ್ತೆ ಇವ್ರ ಮನ್ಯಾಗಂತೂ ಆಗದಿ ಅದ್ರ ಪರ್ಫೆಕ್ಟ್ ಆಗ್ಬಿಟ್ಟೈತಿ ಈಗ ಅದು.